ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹುಕ್ಕೇರಿ ಪಟ್ಟಣದ ಸುಕ್ಷೇತ್ರ ಕ್ಯಾರಗುಡ್ಡದ ಶ್ರೀ ಮಠದಲ್ಲಿ ಶ್ರೀ ಸಮರ್ಥ ಸದ್ಗುರು ಔಜಿಕರ್ ಮಹಾರಾಜರ ಹಾಗೂ ಶ್ರೀ ಸಮರ್ಥ ಸದ್ಗುರು ಜಗನ್ನಾಥ ಮಹಾರಾಜರ ಸ್ಮರಣಾರ್ಥ ದಿನಾಂಕ 9 ಮತ್ತು 10 ಸೆಪ್ಟೆಂಬರ್ 2024ರ 2 ದಿನ ಸಪ್ತಾಹ ಮತ್ತು ಜಾತ್ರಾ ಮಹೋತ್ಸವ. ಶ್ರೀ ಸಮರ್ಥ ಸದ್ಗುರು ರೇವಣಸಿದ್ದೇಶ್ವರ ಮಹಾರಾಜರು ಸುಕ್ಷೇತ್ರ ಇಂಚಿಗೇರಿ ಮಠ ಇವರ ಅಮೃತ ಹಸ್ತದಿಂದ ದಿನಾಂಕ 9/9/2024ರಂದು ಸೋಮವಾರ ದಾಸ ಬೋಧ ಹಾಗೂ ವೀಣಾ ಪೂಜೆಗಳೊಂದಿಗೆ ಸಪ್ತಾಹ ಪ್ರಾರಂಭಗೊಂಡು ಅದೇ ದಿನ ರಾತ್ರಿ ಭಜನಾ ಮೇಳಗಳಿಂದ ಜಾಗರಣಾ ಕಾರ್ಯಕ್ರಮ ಜರುಗುವುದು. ದಿನಾಂಕ 10/9/2024ರಂದು ಮಂಗಳವಾರ ಮುಂಜಾನೆ 10 ಗಂಟೆಗೆ ಶ್ರೀ ಸದ್ಗುರು ಸಮರ್ಥ ಔಜಿಕರ್ ಮಹಾರಾಜರ ಧ್ಯಾನ ಮಂದಿರ ಉದ್ಘಾಟನೆ, 11 ಗಂಟೆಗೆ ವಿಮಲ ಬ್ರಹ್ಮ ನಿರೂಪಣೆಯ ಮೇಲೆ ಬ್ರಹ್ಮ ವೇದಿಕೆ ಹರಗುರು ಚರಮೂರ್ತಿಗಳ ಹವನ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ನಾಯಕರು, ಗಣ್ಯ ವ್ಯಕ್ತಿಗಳ, ಸರ್ವ ಸದ್ಭಕ್ತರ ಸಮ್ಮುಖದಲ್ಲಿ ಕಾರ್ಯಕ್ರಮ ನೆರವೇರುವುದು. ಈ ಎಲ್ಲ ಕಾರ್ಯಕ್ರಮಗಳು ಶ್ರೀ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ನೇತೃತ್ವದಲ್ಲಿ ನೆರವೇರಿಸಲಾಗುವುದು. ಮಹಾತ್ಮರ ಆಶೀರ್ವಚನ ಹಾಗೂ ಪುಷ್ಪವೃಷ್ಟಿಯೊಂದಿಗೆ ಮಹಾಪ್ರಸಾದದೊಂದಿಗೆ ಸಪ್ತಾಹ ಸಮಾರೋಪ ಸಮಾರಂಭ ಸೋಮವಾರದಿಂದ ಪ್ರಾರಂಭವಾಗಿ ಮಂಗಳವಾರ ದಿನಾಂಕ 10ರಂದು ಕೊನೆಗೊಳ್ಳುವುದು. ಶ್ರೀ ಮಠದ ಜಾತ್ರಾ ಮಹೋತ್ಸವಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಕೋರಿದ ಶ್ರೀ ಸಮರ್ಥ ಸದ್ಗುರು ಔಜಿಕರ್ ಮಹಾರಾಜರ ಸೇವಾ ಸಮಿತಿ ಮತ್ತು ಟ್ರಸ್ಟ್ ಕಮಿಟಿ, ಕ್ಯಾರಗುಡ್ ಮಠ, ಹುಕ್ಕೇರಿ. ರಾಮಗೌಡ ಪಾಟೀಲ್, Prajarajya Kannada News, Hukkeri.